ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ. ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧಗಳು ಕೋರ್ಸ್ 5ರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡ್ಕೊಂಡು ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಂಡು ನಿಮಗೆ ನಾನಿವತ್ತು ಹೇಳ್ತಾ ಇದ್ದೇನೆ. ಈ ಕೋರ್ಸ್ 5ರಲ್ಲಿ ನಾವು ನೋಡ್ತಾ ಹೋದರೆ ಘಟಕ 1ರಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಮತ್ತು ಮಹತ್ವ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 5 ಮಾರ್ಕಿಗೂ ಕೂಡ ಕೇಳಿದ್ದಾರೆ. ಇದು ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಮುಖ್ಯತೆ ಮತ್ತು ಮಹತ್ವ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಅದಾದ ನಂತರ ಘಟಕ 2ರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನ, ಅಂತಾರಾಷ್ಟ್ರೀಯ ಸಂಬಂಧಗಳ ಅಧ್ಯಯನದ ಅದರ ಅಥವಾ ದೃಷ್ಟಿಕೋನಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಅದಾದ ನಂತರ ರಾಷ್ಟ್ರೀಯ ಶಕ್ತಿಯ ಸ್ವರೂಪ, ಪ್ರಾಮುಖ್ಯತೆ, ಗೋಚರ ಮೂಲಾಂಶಗಳನ್ನು ಕೇಳಿದ್ದಾರೆ. 15 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅದಾದ ನಂತರ ಘಟಕ 4ರಲ್ಲಿ ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು 5 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ರಾಷ್ಟ್ರೀಯ ಶಕ್ತಿಯ ಇತಿಮಿತಿಗಳು. ನಾವು ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಮಾರ್ಕಿಗೆ ಕೇಳಿದರೆ, ಇನ್ನು ಕೆಲವು ಪ್ರಶ್ನೆಗಳಲ್ಲಿ ಅದೇ ಪ್ರಶ್ನೆಯನ್ನು ಅವರು 10 ಮಾರ್ಕಿಗೆ ಅಥವಾ 5 ಮಾರ್ಕಿಗೆ ಕೂಡ ಕೊಟ್ಟಿರ್ತಾರೆ. ಅದರಿಂದ ಇದರಲ್ಲಿ 10 ಮಾರ್ಕಿಗೆ, 15 ಮಾರ್ಕಿಗೆ, 5 ಮಾರ್ಕಿಗೆ ಬಂದಿರುವಂಥದ್ದು ನಾವು ಓದ್ಕೊಂಡ್ರೆ ಅದು ಯಾವ ಮಾರ್ಕಿಗೂ ಕೂಡ ಬಂದಿರಬಹುದು. ಅದಕ್ಕೋಸ್ಕರ ನಾವು ಓದ್ಕೊಳ್ಬೇಕಾಗ್ತದೆ. ಸ್ವರೂಪ ಮತ್ತು ಪ್ರಾಮುಖ್ಯತೆ, ವಿದೇಶಾಂಗ ನೀತಿ, ಆಂತರಿಕ ನೀತಿಗಳಿಗಿರುವ ಸಂಬಂಧ, ವಿದೇಶಾಂಗ ನೀತಿ ರೂಪಿಸುವ ವಿವಿಧ ಅಂಗಗಳು 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಘಟಕ 6ರಲ್ಲಿ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು, ಆಂತರಿಕ ಅಂಶ ಮತ್ತು ಬಾಹ್ಯ ಅಂಶ ಎರಡಿದೆ, ಅದು ಯಾವುದೆಲ್ಲ ನಿರ್ಧರಿಸ್ತದೆ ಅಂತ ನೋಡ್ಕೊಂಡು ಹೋಗುವಂಥದ್ದು. ಇನ್ನು ಬ್ಲಾಕ್ 2ರಲ್ಲಿ ಬಂದರೆ ನಾವು ಬ್ರಿಟನ್ ವಿದೇಶಾಂಗ ನೀತಿಯ ಬಗ್ಗೆ ಕೇಳಿದ್ದಾರೆ. ನೋಡಿ, ದ್ವಿತೀಯ ಮಹಾಯುದ್ಧದ ನಂತರ ಬ್ರಿಟನ್ನಿನ ವಿದೇಶಾಂಗ ನೀತಿ 15 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ.
ಇನ್ನು ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ತತ್ವಗಳು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಎಷ್ಟು ಮಾರ್ಕಿಗೆ ಅಂತ ಅಂದರೆ ಅದೊಂದು 10 ಮಾರ್ಕಿಗೆ ಅಥವಾ 5 ಮಾರ್ಕಿಗೆ ಬಂದಿರುವಂಥದ್ದು. ಇನ್ನು ಘಟಕ 11ರಲ್ಲಿ ನೋಡಿದರೆ ರಾಯಭಾರದ ಅರ್ಥ, ವ್ಯಾಖ್ಯೆಗಳು ಹಾಗೂ ಸ್ವರೂಪ 10 ಮಾರ್ಕಿಗೆ ಕೇಳಿದ್ದಾರೆ, 15 ಮಾರ್ಕಿಗೆ ಕೇಳಿದ್ದಾರೆ, ಹಾಗೆ 5 ಮಾರ್ಕಿಗೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 3ರಲ್ಲಿ ಬಂದರೆ ಮೈತ್ರಿಕೂಟ, ಯುದ್ಧದ ಸಂದರ್ಭದ ಒಕ್ಕೂಟಗಳು, ಶಾಂತಿಕಾಲದ ಒಕ್ಕೂಟಗಳ ಬಗ್ಗೆ ಹೇಳಲಿಕ್ಕೆ, ಅಂದರೆ ಒಕ್ಕೂಟದ ವಿಧಗಳು 15 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಒಕ್ಕೂಟದ ವಿಧಗಳು. ಇನ್ನು ವಿದೇಶಾಂಗ ನೀತಿಯ ಆರ್ಥಿಕ ಸಾಧನಗಳು, ಸ್ವಭಾವ, ಪ್ರಚಾರದ ಬಗ್ಗೆ ಕೇಳಿರುವಂಥದ್ದು. ಕೆಲವೊಂದು ನಮ್ಮ ಸುತ್ತಮುತ್ತಲು ಆಗಿರುವಂತಹ ವಿಷಯಗಳ ಬಗ್ಗೆ ಇರುವುದರಿಂದ ಅವುಗಳನ್ನೆಲ್ಲ ನಾವು ಜನರಲ್ ಆಗಿ ಬರ್ಕೊಂಡು ಹೋಗ್ಬೋದು. ಇನ್ನು ವಿದೇಶಾಂಗ ನೀತಿಯ ಆರ್ಥಿಕ ಸಾಧನೆ, ಅರ್ಥ ಸ್ವರೂಪವನ್ನು ಕೇಳಿದ್ದಾರೆ 5 ಮಾರ್ಕಿಗೆ. ಅದಾದ ನಂತರ ಯುದ್ಧದ ಬಗೆಗಳು, ಕಾರಣಗಳು, ಪರಿಣಾಮಗಳು ಮೂರು ಕೂಡ ಇಂಪಾರ್ಟೆಂಟ್ ಆಗಿದೆ. 10 ಮಾರ್ಕಿಗೆ ಅವರು ಕೇಳಿರುವಂತಹ ಒಂದು ಪ್ರಶ್ನೆ. ಘಟಕ 18ರಲ್ಲಿ ಪರಿಹಾರದ ವಿಧಾನಗಳು 15 ಮಾರ್ಕಿಗೆ ಬಂದಿರುವಂಥದ್ದು ಪರಿಹಾರದ ವಿಧಗಳು. ಇನ್ನು ಘಟಕ 19ರಲ್ಲಿ ನಿಶಸ್ತ್ರೀಕರಣದ ಪ್ರಾಮುಖ್ಯತೆಯನ್ನು ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಾಮುಖ್ಯತೆ 5 ಮಾರ್ಕಿಗೆ ಕೇಳಿರುವಂಥದ್ದು ಅಂತಾರಾಷ್ಟ್ರೀಯ ಕಾನೂನಿನ ಪ್ರಾಮುಖ್ಯತೆ. ಘಟಕ 21ರಲ್ಲಿ ಲೀಗ್ ಆಫ್ ನೇಷನ್ನ ಉಗಮ, ವಿಫಲತೆ, ಸಾಧನೆಗಳ ಬಗ್ಗೆ ತಿಳ್ಕೊಳ್ಳಿ, 10 ಮಾರ್ಕಿಗೆ ಕೇಳಿರುವಂಥದ್ದು. ವಿಶ್ವಸಂಸ್ಥೆ 22, ಘಟಕ 22ರಲ್ಲಿ ವಿಶ್ವಸಂಸ್ಥೆಯ ಉದ್ದೇಶ, ಪಾತ್ರಗಳು, ವಿಶ್ವಸಂಸ್ಥೆಯ ರಚನೆ 15 ಮಾರ್ಕಿಗೆ ಮತ್ತು 10 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಆಲಿಪ್ತ ನೀತಿಯ ಅರ್ಥ, ಶೀತಲ ಸಮರದ ಬಗ್ಗೆ ಕೇಳಿದ್ದಾರೆ. ಇನ್ನು ಇದರಲ್ಲಿ ಬರುವಂಥದ್ದು ಘಟಕ 24ರಲ್ಲಿ ನೋಡಿ, ಸಾರ್ಕ್ 10 ಮಾರ್ಕಿಗೆ, ಕಾಮನ್ವೆಲ್ತ್ ಕೂಟ 10 ಮಾರ್ಕಿಗೆ ಕೇಳಿದ್ದಾರೆ. ಇವಿಷ್ಟು ನಮ್ಮ ತೃತೀಯ ಬಿ. ಎ ರಾಜ್ಯಶಾಸ್ತ್ರ ಕೋರ್ಸ್ 5ರಲ್ಲಿ ಬಂದಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇವಿಷ್ಟನ್ನು ನೀವು ನೋಡಿಕೊಳ್ಳೇಬೇಕು. ಇನ್ನು ಉಳಿದಂತೆ ನೀವು ಹೆಚ್ಚಿನವುಗಳನ್ನು ಓದ್ಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.